ಹೊತ್ತಿ ಉರಿದ ಫರ್ನಿಚರ್ ಶೋರೂಮ್. ನ್ಯೂ F Z furniture ಹೊತ್ತಿ ಉರಿದ ಫರ್ನಿಚರ್ ಶೋರೂಮ್. KR ಪುರಂನಿಂದ ಅಯ್ಯಪ್ಪನ ನಗರದಲ್ಲಿನ ಶೋರೂಮ್. ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಹೋದ ಫರ್ನಿಚರ್ ಶೋರೂಮ್. ಲಕ್ಷಾಂತರ ರೂಪಾಯಿಗಳ ಫರ್ನಿಚರ್ಗಳು ನೋಡ್ ನೋಡ್ತಾ ಇದ್ದಂತೆಯೇ ಬೆಂಕಿಗಾಹುತಿ.
ಸೀಟ್ ಅಂಗಡಿ ಸ್ವಲ್ಪ ಒಂಚೂರು ಇದಾದ್ರೂ.
ಹಂಗೆ ಪ್ಯಾಕ್ ಮಾಡು, ತಗೊಬಿಡಪ್ಪ ಹಂಗೆ. ಒಳಗಡೆ ಓಟ್ ಬಂದ್ಬಿಡಕ್ಕಾಗಲ್ಲ. ಆಯ್ತಾ ಗುರು? ಗಾ ಗಾಜು ಪೀಸ್ಗಳಿದೆ, ಹುಷಾರು. ಆಯ್ತಾ? ನಡಿಯಪ್ಪ, ಬಿಲ್ಡಿಂಗ್ ಎಲ್ಲ ಬಿದ್ದಿದ್ದು ಹೋಗ್ಬಿಟ್ಟದ.
ರೋಡ್ ಇಲ್ವೇ ಇಲ್ಲ ಅಲ್ಲಿ, ಬರ್ಲೇಬೇಕು ಇವರು.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ.
ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಹೆಂಗ್ ಬ್ರೋ ನಿಂದ?
ಯಾವ್ದಾರ ಎ ಬಿ ಪಿ ಇದು?
ಎ ಬಿ ಪಿ ಇಲ್ಲ ಇವಾಗ.
ಲೈವ್ ಮಾಡಿದ್ರೆ ಹಿಡ್ದಿದ್ರೆ ನಮ್ಮ ಹುಡುಗರು. ಹಾ, ಇದೆ ಸ್ಟಾರ್ಟಿಂಗ್ ಎಷ್ಟು ಜನ ಇದಾಗ ಆಡು ಮೀಡಿಯಾದಾಗ ನ್ಯೂಸ್ ಪೇಪರ್ ಬಂದಿದ ತಕ್ಷಣ ಅನ್ಕೊಂಡಿದಾಗ ವಿಡಿಯೋ ಮಾಡಕ್ಕಾಗಿಲ್ಲ. ಫಸ್ಟು ಇವ್ರು ಪಾಪ, ಇವರು ಎಷ್ಟಂತ ಮಾಡ್ತಾರಲ್ಲ. ಅವ್ರು ಹೇಳ್ತೀನಿ ಓಡ ಹೋಗಿ ಒಂದ್ ಐದು ಹತ್ತು ನಿಮಿಷ ಇರಕ್ಕಾಗಿಲ್ಲ ಅವ್ರು ಹೋಗಿ.
ತಿರ್ಗಾ ಆಡ್ಕೊತಾ ಇದು. ಒಳ್ಳೆ ಟೈಮಲ್ಲಿ ಬಂದು ಆರಿಸಿದ್ದಾರೆ.
ಯಾರು ಏನು ಅನಾಹುತ, ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಇದು ಇತ್ತು, ಅದೆಲ್ಲ ಏನು ಆಗಿಲ್ಲ. ಪಕ್ಕದಲ್ಲಿ ಪಕ್ಕದಲ್ಲಿ ಪ್ಲೇವುಡ್ ಅಂಗಡಿನೂ ಸ್ವಲ್ಪ ಬೆಂಕಿ ಆಗಿದೆ. ಅವರೇ ಬಂದು ನೀರು ಹಾಕಿ ಆರಿಸಿದ್ದಾರೆ. ಇದು ಆಗಿಲ್ಲ ಅಂದರೆ ಎಲ್ಲ ಬಂದು ಜನ ಸೇರಿ ಫೈರ್ ಇಂಜಿನ್ ಅವ್ರ ಕೈಯಲ್ಲಿ ಧನ್ಯವಾದಗಳು. ಫೈರ್ ಇಂಜಿನ್ ಬಂದು ಒಳ್ಳೆ ಟೈಮಲ್ಲಿ ಬಂದು ಆರಿಸಿದ್ದಾರೆ, ಅವ್ರಿಗೆ ಧನ್ಯವಾದ.
ಹಳೆಯ ಫರ್ನಿಚರ್ ಅಂಗಡಿ ಸುಮಾರು ನಾನು ಕಂಡಂಗೆ ಒಂದು ಹದಿನೈದು ವರ್ಷದಿಂದ ಇಲ್ಲಿ ಅಂಗಡಿ ಇದೇ ಅಂಗಡಿ ಇದೆ ಇಲ್ಲೇ ಇದೆ. ಏನ್ ಇವತ್ತು ಆ ಬೆಂಕಿ ಒಂದು ಅನಾಹುತಕ್ಕೆ ಈಡಾದಾಗ ಇಲ್ಲಿನ ಸಮಾಜ ಸೇವಕರಾದಂತಹ ನಮ್ಮ ಮಾಜಿ ನಗರಸಭೆ ಸದಸ್ಯರಾದ ಬಾಲಕೃಷ್ಣನವರು ಹಾಗೂ ವೆಂಕಟೇಶ್ರವರು ಹಾಗೂ ಇನ್ನು ಅನೇಕ ನಮ್ಮ ಗೋಪಾಲ್ರವರ ಈ ಸಮ್ಮುಖದಲ್ಲಿ ಪೊಲೀಸ್ ಇಲಾಖೆಯವರು ಅಗ್ನಿ ಅನಾಹುತಕ್ಕೆ ಈಡಾದ ತಕ್ಷಣ ಅಂಗಡಿ ಹತ್ರ KR Pura ಪೊಲೀಸ್ ಠಾಣೆಯ ಸಂಚಾರಿ ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ಆರಕ್ಷಕ ಠಾಣೆಯ ಸಿಬ್ಬಂದಿಯವರಿದ್ದವರು ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿ ವರ್ಗದವರು ಬಂದು ಬೆಂಕಿ ಅನಾಹುತವನ್ನು ಆರಿಸೋ ನಿಟ್ಟಿನಲ್ಲಿ ಇವತ್ತು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಹಾಗೂ ಇಲ್ಲಿನ ಸ್ಥಳೀಯರು ಏನು ವಾಹನ ದಟ್ಟ ಸಂಚರಣೆಗೆ ಸಹ ಸಹಕಾರ ಮಾಡಿಕೊಡೋದ್ರ ಮುಖಾಂತರವಾಗಿ ಇವತ್ತು ಸಹಕರಿಸ್ತಾ ಇದ್ದಾರೆ. ನಾನು ಇಲ್ಲಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಂಗಡಿ ಮುಗ್ಗಟ್ಟು ಮಾಲೀಕರಿಗೆ ಮನವಿ ಮಾಡ್ತೇನೆ. ಏನು ಇದು ನಾನು ಮೂರನೇ ಅನಾಹುತ ಅಂತ ಯಾಕೆ ಹೇಳಿದೆ ಅಂದ್ರೆ, ಮೊದಲನೇದಾಗಿ ನಮ್ಮ ಬಸವನಪುರ ಭಟ್ರಳ್ಳಿ ಭಾಗದಲ್ಲಿರ್ತಕ್ಕಂಥ ಒಂದು ಫರ್ನಿಚರ್ ಅಂಗಡಿ ತುಂಬಾ ನಷ್ಟವಾಗಿ ಅಲ್ಲಿ ಸಹ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿವರೆಗೂ ಫರ್ನಿಚರ್ನ ಬೆಂಕಿ ಅನಾಹುತದಲ್ಲಿ ಸುಟ್ಟೋಯ್ತು. ಅದಾದ ನಂತರ ಕೆಲವು ಒಂದೂವರೆ ವರ್ಷಗಳ ಹಿಂದೆ ನಮ್ಮ ಲೂಲೂಸ್ ಬೇಕರಿಯಲ್ಲಿ ಸಹ ಇದೇ ತರ ಕರೆಂಟ್ ಅರ್ಥಿಂಗ್ ಆಗಿ ಅಲ್ಲಿ ಸಹ ಒಂದು ಅನಾಹುತ ಈಡಾಗಿ ಸುಮಾರು ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಅನಾಹುತವಾಗಿ ಅಲ್ಲಿನ ವಸ್ತುಗಳು ಸಹ ಸುಟ್ಟೋದ್ವು.
ಬೇಗ ಹೇಳಕ್ಕೆಲ್ಲ ಎಷ್ಟೊತ್ತು ಇಟ್ಕೊಳ್ಳೋದು.
ಈಗ ಇದು ಮೂರನೇದು ನ್ಯೂ FZ ಫರ್ನಿಚರ್ಸ್ ಅಂಗಡಿನ ಇದು ಮೂರನೇ ಸರಿ ಈ ತರ ಆಗಿರ್ತಕ್ಕಂಥದ್ದು. ಇದು ಮೂರನೇ ಅನಾಹುತ. ನಾನು ಅಂಗಡಿ ಮುಗ್ಗಟ್ಟೆ ಮಾಲೀಕರಲ್ಲಿ ಮನವಿ ಮಾಡೋದೇನೆಂದ್ರೆ, ಇಂಥ ದೊಡ್ಡ ಮಳಿಗೆ ಅಂಗಡಿಗಳು ತೆಗೆಯೋದ್ರ ಮುಖಾಂತರವಾಗಿ ತಾವು ಕಾನೂನಿನ ಚೌಕಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಲೈಸೆನ್ಸ್ ಇರ್ಬೋದು, ಮತ್ತೆ ಯಾವುದೇ ರೀತಿಯಾದಂತಹ ಒಂದು ಆಕ್ಸಿಜನ್ ವಿಚಾರವಾಗಿ ಇಲ್ಲ ಒಂದು ಗ್ಯಾಸ್ ನ ಇಡೋದ್ರ ಮುಖಾಂತರವಾಗಿ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಈ ತರ ಆಗ್ತಿರಂಗೆ ಅಂಗಡಿ ಮುಗ್ಗಟ್ಟು ಮಾಲೀಕರು ಎಚ್ಚೆತ್ಕೊಬೇಕಾಗಿ ನಾನು ಮನವಿ ಮಾಡ್ತೇನೆ.